ಮಂಜಿನ ಹನಿಯೊಂದಿಗಿನ ಕೋಗಿಲೆಯ ದನಿ ಹೊಸ ರಾಗದಿ ಇಂಪು ಹರಿಸಿರಲು, ಮೂಡಣದ ಸೂರ್ಯ ಹೊಸ ದಾರಿಯೆಡೆಗೆ ಎಬ್ಬಿಸಿರಲು, ಹಸಿರೆಲೆಯ ಚಿಗುರು ಮನೋಲ್ಲಾಸ ಭರಿಸಿರಲು, ಅರಳುತ್ತಿರೋ ಹೂಗಳು ಚೈತನ್ಯ ತುಂಬುತ್ತಿರಲು, ಬೇವಿನ ಕಹಿಯಂತ ಕಷ್ಟಗಳಿಗೆ ಕುಗ್ಗದೆ ಬೆಲ್ಲದ ಸವಿಯಂತೆ ಆ ಕಷ್ಟಗಳೆಲ್ಲ ಕರಗುತ್ತಾ ಹರುಷದ ಹೊನಲು ವರುಷವಿಡೀ ವರವಾಗಿ ಬರಲಿ. ಬೇವು ಬೆಲ್ಲವ ಸಮನಾಗಿ ಸವಿಯುತ್ತ ಏರಿಳಿತದ ಅಲೆಗಳೊಂದಿಗೆ ಮುಂದೆ ಸಾಗುತ್ತ. ಯುಗಾದಿ ಹೊಸ ವರ್ಷದ ಆರಂಭದ ದಿನವಾದರೂ ಭಾರತದಲ್ಲಿ ಈ ದಿನವನ್ನು ನಿರ್ಧರಿಸುವ ರೀತಿ ಹಲವಾರಿದೆ. ಮುಖ್ಯವಾಗಿ ಚಂದ್ರಮಾನ ಹಾಗೂ ಸೌರಮಾನ ಎಂಬ ಎರಡು ಪ್ರಭೇದಗಳಿದ್ದು, ಚಂದ್ರನ ಚಲನೆಯನ್ನಾಧರಿಸಿ ದಿನಗಣನೆ ಮಾಡುವುದನ್ನು ಚಂದ್ರಮಾನ ಹಾಗೂ ಸೂರ್ಯನ ಗತಿಯಿಂದ ಎಣಿಕೆ ಮಾಡುವುದನ್ನು ಸೌರಮಾನ ಎನ್ನುತ್ತಾರೆ. ಹಿಂದೂ ಧರ್ಮದ ವೇದಾಂಗ ಜ್ಯೋತಿಷ್ಯ ಶಾಸ್ತ್ರದಿಂದ ನಿರ್ಣಯಗೊಳ್ಳುತ್ತದೆ. ಮನೆ ಮನೆಯಲ್ಲಿ ಸಡಗರ ಸಂಭ್ರಮ, ಹಸಿರು ತೋರಣಗಳ ಅಲಂಕಾರ, ಬೇವು ಬೆಲ್ಲವ ಹಂಚಿ ಸವಿಯುವ ಸಂಪ್ರದಾಯ, ಸಿಹಿ ಭೋಜನದ ಸವಿಯೂಟ, ಜೀವನದಲ್ಲಿ ಮುಂಬರುವ ಸುಖ ದುಃಖಗಳನ್ನು ಸಮನಾಗಿ ಸ್ವೀಕರಿಸುತ್ತೇನೆಂಬ ವಾಗ್ದಾನದ ಸಂಕೇತ. ಈ ಯುಗಾದಿ ನಮ್ಮ ಜೀವನದ ಕಹಿ ದೂರ ಮಾಡಲಿ, ಸಿಹಿ ಹೆಚ್ಚಿಸಲಿ ಎಂದು ಹೇಳುತ್ತಾ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸದು ಹೊಸದು ತರುತ್ತಿದೆ. ಈ ವರುಷದ ಯುಗಾದಿಗೆ ಸ್ವಾಗತಿಸುತ್ತಾ ತಮಗೆಲ್ಲರಿಗೂ ಬೇವು ಬೆಲ್ಲ ಹಬ್ಬ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು. ಶುಭ ದಿನ.